ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾವು ಈಗಾಗಲೇ ಛಂದಸ್ಸಿನ ವಿಷಯವನ್ನು ಪ್ರಾರಂಭ ಮಾಡಿದ್ದೀವಿ. ನಿನ್ನೆಯ ತರಗತಿಯಲ್ಲಿ, ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾವು ಏನನ್ನ ತಿಳ್ಕೊಂಡ್ವಿ ಅಂತ ಹೇಳಿದ್ರೆ, ಛಂದಸ್ಸಿನಲ್ಲಿ ಬರುವಂತಹ ಮೂರು ಭಾಗಗಳಾಗಿರ್ತಕ್ಕಂತಹ ಪ್ರಾಸ, ಯತಿ ಹಾಗೇನೆ ಗಣದ ಬಗ್ಗೆ ನಾವು ತಿಳ್ಕೊಂಡಿದ್ದಾಯಿತು. ಈಗ ಆ ಮೂರನೇ ವಿಧ ಆಗಿದ್ದಂತಹ ಗಣ, ಗಣ ಅಂದರೆ ಗೊತ್ತಾಗಿದೆ ನಿಮಗೆ, ಗಣ ಅಂದರೆ ಗುಂಪು, ಸಮೂಹ ಅನ್ನೋದು ತಿಳಿದಿದೆ. ಆ ಗಣದಲ್ಲಿ ಮೂರು ರೀತಿಯ ಗಣಗಳು ಬರ್ತವೆ ಅಂತಲೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾವುವು ಗಣದಲ್ಲಿ ಮೂರು ವಿಧಗಳು ಅಂತ ಹೇಳಿದ್ರೆ, ಒಂದನೇದು ಮಾತ್ರಾಗಣ, ಎರಡನೇದು ಅಕ್ಷರಗಣ, ಮೂರನೇದಾಗಿರ್ತಕ್ಕಂಥದ್ದು ಅಂಶಗಣ ಅನ್ನೋದನ್ನು ಹೇಳಿದ್ದೆ. ಈಗ ಅದರಲ್ಲಿ ಮೊದಲನೆಯ ಗಣ ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಬರೆದಿದ್ದೀನಿ ನಾನು, ಮಾತ್ರಾ ಗಣಕ್ಕೆ ನಾವಿವತ್ತು ಹೋಗೋಣ. ನೆನಪಿಡಿ ಮಕ್ಕಳೇ, ಛಂದಸ್ಸಿನಲ್ಲಿ ಅತಿ ಮುಖ್ಯವಾಗಿರೋದೇ ನಾವು ಮಾತ್ರಾಗಣದ ಬಗ್ಗೆ ತಿಳಿಯುವಂಥದ್ದು. ಹಾಗಾಗಿ ಆ ವಿಷಯವನ್ನು ನಾವು ಈ ದಿನದ ತರಗತಿಯಲ್ಲಿ ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲನೇದಾಗಿ ಛಂದಸ್ಸಿನಲ್ಲಿ ಮಾತ್ರಾಗಣದಲ್ಲಿ ಮಾತ್ರೆ ಅಂದ್ರೇನು ಅನ್ನೋದ್ರ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಂಡಿರಬೇಕು. ನೆನ್ಪಿಟ್ಕೊಳ್ಳಿ, ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ, ಛಂದಸ್ಸಿನಲ್ಲಿ ಮಾತ್ರೆ, ಮಾತ್ರೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳಿಬೇಕಾಗಿದೆ. ಮೊದಲೇ ಹೇಳ್ಬಿಡ್ತೀನಿ ಮಕ್ಕಳೇ, ಮಾತ್ರೆ ಅಂದರೆ ನಮಗೆ ಸಹಜವಾಗಿ ನೆನಪಿಗೆ ಬರೋದೇನಪ್ಪ ಅಂತ ಹೇಳಿದ್ರೆ, ನಮಗೇನಾದರೂ ಆರಾಮಿಲ್ಲದೆ ಇದ್ದಾಗ ಡಾಕ್ಟರ್ ಹತ್ರ ಹೋದಾಗ ನುಂಗೋದಕ್ಕೆ ಕೊಡ್ತಾರಲ್ಲ ಮಾತ್ರೆ, ಟ್ಯಾಬ್ಲೆಟ್ಸ್, ಆ ಮಾತ್ರೆಗಳಲ್ಲ. ಛಂದಸ್ಸಿನಲ್ಲಿ ಮಾತ್ರೆ ಅನ್ನೋ ಪದಕ್ಕೆ ಅರ್ಥ ಬೇರೆ ಇದೆ. ಆ ಅರ್ಥ ಏನು ಅಂತ ಅನ್ನೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಾತ್ರೆ ಪದದ ಅರ್ಥ ಅಳತೆ ಮಾಡು, ಅಳತೆ. ಮಾತ್ರೆ ಪದದ ಅರ್ಥ ಅಳತೆ ಮಾಡು. ಆವಾಗ ನಿಮಗೆ ತಕ್ಷಣಕ್ಕೆ ಒಂದು ಪ್ರಶ್ನೆ ಹೊಳಿತತಿ ಅಥವಾ ಸಂದೇಹ ಮೂಡಬಹುದು. ಅದೇನು ಅಂತ ಹೇಳಿದ್ರೆ, ಅಳತೆ ಮಾಡು ಅನ್ನೋ ಪದ ಅದಕ್ಕೆ ಅರ್ಥ ಕೊಟ್ಟಿದ್ದೀರಿ ಸರ್, ಏನನ್ನ ಅಳತೆ ಮಾಡೋದು ಅಂತ ಪ್ರಶ್ನೆ ಬರ್ತದೆ ಅಲ್ವಾ? ಅದಕ್ಕೆ ಬಹಳ ಸುಲಭ ಇದೆ ಉತ್ತರ. ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲಿ ಅಂದರೆ ಕನ್ನಡ ಭಾಷೆಯಲ್ಲಿ ಇರುವಂತಹ ಎಲ್ಲ ಅಕ್ಷರಗಳನ್ನು ಒಂದೊಂದಾಗಿ ಉಚ್ಚಾರ ಮಾಡೋದಕ್ಕೆ ನಾವು ಹೋದಾಗ ಒಂದು ಅಕ್ಷರ ಉಚ್ಚಾರಣೆಗೆ ಎಷ್ಟು ಕಾಲವನ್ನು ತೆಗೆದುಕೊಳ್ಳುತ್ತದೆ, ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ ಅನ್ನುವುದನ್ನು ಅಳೆಯುವಂತಹ ಮಾಪನಗಳೇ, ಸಾಧನಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಮಾತ್ರೆಗಳು ಅಂತೇಳಿ ಆಗಿದ್ದಾವೆ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ, ಇಲ್ಲಾಂದ್ರೆ ಇನ್ನೊಂದ್ಸಲ ನಿಮಗೆ ಅದನ್ನು ನಾನು ಹೇಳ್ತೀನಿ. ಮಾತ್ರೆ ಅಂದರೆ ಪದದ ಅರ್ಥ ಏನು? ಅಳತೆ ಮಾಡು. ಏನನ್ನ ಅಳತೆ ಮಾಡೋದು? ನಾವು ಒಂದು ಅಕ್ಷರವನ್ನು ಉಚ್ಚಾರಣೆ ಮಾಡುವಾಗ ಆ ಒಂದು ಅಕ್ಷರ ಉಚ್ಚಾರಣೆಗೆ ಎಷ್ಟು ಸಮಯವನ್ನು ತೆಗೆದುಕೊಳ್ಳಿತು, ಎಷ್ಟು ಸಮಯ ತೆಗೆದುಕೊಳ್ತತಿ ಅನ್ನೋದನ್ನು ಯಾವುದರ ಮೂಲಕ ಅಳತೆ ಮಾಡ್ತೀವಿ ಅಂತ ಹೇಳಿದ್ರೆ ಛಂದಸ್ಸಿನಲ್ಲಿ ಮಾತ್ರೆಗಳ ಮೂಲಕ ನಾವು ಅದನ್ನು ಅಳತೆ ಮಾಡ್ತೀವಿ. ಈಗ ನಿಮಗೆ ಉದಾಹರಣೆಗಳನ್ನು ಬೇಕಾದರೆ ಬೇರೆ ಬೇರೆದನ್ನು ಕೊಡ್ಬೋದು ನಾನು. ಏನು ಅಂತ ಹೇಳಿದ್ರೆ, ಮನುಷ್ಯ ನೋಡಿ ತನ್ನ ಜೀವನದಲ್ಲಿ ಬಹಳಷ್ಟು ವಿಷಯಗಳಲ್ಲಿ ಬಹಳಷ್ಟು ವಸ್ತುಗಳನ್ನು ಏನು ಮಾಡ್ತಾನಪ್ಪ ಅಂತಂದು ಹೇಳಿದ್ರೆ ಅಳತೆ ಮಾಡೇ ಉಪಯೋಗಿಸ್ತಾನೆ. ಈಗ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದರೆ, ತರಕಾರಿ ತರೋದಕ್ಕೆ ಹೋದಪ್ಪ ಅಂತಂದರೆ ನಾವು ಪ್ರತಿಯೊಂದು ತರಕಾರಿಗಳನ್ನು ಕೆಜಿಗಳ ಲೆಕ್ಕಾಚಾರದಲ್ಲಿ ತೂಕವನ್ನು ಮಾಡ್ಕೊಂಡು ತೊಗೊಂಡು ಬರ್ತೀವಲ್ವ, ಅಲ್ಲೂ ಅಳತೆ ಇದೆ. ಹಾಗೇನೆ ತಾನು ಉಡುವಂತಹ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆಯನ್ನು ತರಬೇಕಾದರೂ ಕೂಡ ಸುಮ್ಮನೆ ತೊಗೊಂಡು ಬರೋದಿಲ್ಲ, ಅಳತೆಯನ್ನು ನೋಡ್ತೀವಿ. ಎಷ್ಟು ಬೇಕು ಒಂದು ಬಟ್ಟೆಯನ್ನು ಹೊಲಿಸೋದಕ್ಕೆ, ಎಷ್ಟು ಬೇಕು, ಅದನ್ನು ಬಟ್ಟೆಯನ್ನು ಯಾವುದರಿಂದ ಅಳಿತಾರೆ? ಮೀಟರ್ ಅನ್ನುವಂತಹ ಸಾಧನದಿಂದ ಅಳಿತಾರೆ, ಅಳತೆ ಪಟ್ಟಿ ಮೀಟರ್. ತರಕಾರಿಯನ್ನು ಕೆಜಿಯ ಲೆಕ್ಕದಲ್ಲಿ ಅಳಿತಾರೆ. ಹಾಗೇನೆ ಹಾಲನ್ನು ಯಾವುದರಿಂದ ಅಳಿತಾರೆ? ಲೀಟರ್ಗಳ ಲೆಕ್ಕಾಚಾರದಲ್ಲಿ ಹಾಲನ್ನು ಕೂಡ ಅಳೆಯೋದನ್ನು ನೀವು ಗಮನಿಸಿದಿರಿ. ಹಾಗೆ ಪ್ರತಿಯೊಂದರಲ್ಲೂ ಅಳತೆಯ ವಿಚಾರ ಇದ್ದೇ ಇದೆ. ಛಂದಸ್ಸಿನ ವಿಷಯಕ್ಕೆ ಬಂದುಬಿಟ್ರೆ ಮಾತ್ರೆ ಅಂದರೆ ಅಳತೆ ಮಾಡು ಅಂತ ಅರ್ಥ. ಏನನ್ನ ಅಳತೆ ಮಾಡುವುದು ಅಂತ ಹೇಳಿದ್ರೆ ಒಂದು ಅಕ್ಷರ ಉಚ್ಚಾರಣೆಗೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅನ್ನುವುದನ್ನು ಅಳತೆ ಮಾಡುವ ಮಾಪನಗಳೇ, ಸಾಧನಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಮಾತ್ರೆಗಳು ಅಂಥೇಳಿ ಆಗಿದ್ದಾವೆ. ನಿಮಗೆ ಗೊತ್ತಿರಲಿ, ಇಂತಹ ಮಾತ್ರೆಗಳಲ್ಲಿ ಎರಡು ಬಗೆಯ ಮಾತ್ರೆಗಳಿದಾವೆ ಮಕ್ಕಳೇ. ಮಾತ್ರೆಗಳಲ್ಲಿರೋದು ಎರಡೇ ಮಾತ್ರೆಗಳು. ಅವು ಯಾವ್ಯಾವು ಅನ್ನೋದನ್ನು ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಒಂದನೇ ಮಾತ್ರೆ ಯಾವುದಪ್ಪ ಅಂತ ಹೇಳಿದ್ರೆ ಅದಕ್ಕೆ ಲಘು ಅಂತ ಕರೀತಾರೆ. ಅದರ ಚಿಹ್ನೆ ಹೇಗಿರುತ್ತೆ ಅಂತ ಹೇಳಿದ್ರೆ ಯು ಆಕಾರದ ಚಿಹ್ನೆ. ಗೊತ್ತಾಗ್ತಿದೆಯಾ? ಮಾತ್ರೆಗಳಲ್ಲಿ ಮೊದಲನೆಯ ಬಗೆಯ ಮಾತ್ರೆ ಏನದು? ಲಘು. ಅದರ ಹೆಸರು ಲಘು. ಅದು ಯಾವ ಆಕಾರದಲ್ಲಿರುತ್ತೆಪ್ಪ ಅಂತ ಹೇಳಿದ್ರೆ ಯು ಆಕಾರ. ನೀವು ಆಂಗ್ಲ ಭಾಷೆಯಲ್ಲಿ ಏನು ವರ್ಣಗಳನ್ನು ಬರೀತೀರಿ, ಅದರಲ್ಲಿ ಕ್ಯಾಪಿಟಲ್ ಅಕ್ಷರ ಆಗಿರುವಂತಹ ಯು ಆಕಾರದ ಅಕ್ಷರ ಏನಿರುತ್ತಲ್ಲ, ಅದೇ ರೀತಿ ನಾವು ಬರೆಯುವಂತಹ ಈ ಸಂಕೇತ ಏನಿದೆ, ಈ ಮಾತ್ರೆಗೆ ಏನಂತ ಹೆಸರಿದೆಯಪ್ಪ ಅಂತ ಹೇಳಿದ್ರೆ ಲಘು ಅಂತ ಹೇಳಿ ಕರೀತಾರೆ, ಲಘು. ಹಾಗಾದ್ರೆ ಈ ಲಘು ಮಾತ್ರೆಯನ್ನ ಅಳತೆಗೆ ಬಳಸ್ತೀವಿ ಅಂತ ಹೇಳಿದ್ರೆ ಇದರ ಬೆಲೆ ಕೂಡ ನಮಗೆ ಗೊತ್ತಿರಬೇಕು. ಇದರ ಬೆಲೆ ಎಷ್ಟು ಅಂತ ಹೇಳಿದ್ರೆ 1. ಅದರ ಮೌಲ್ಯ, ಅದರ ಬೆಲೆ. ಇಲ್ಲಿ ಎರಡು ಮಾತ್ರೆಗಳಿಗೂ ಬೆಲೆಯನ್ನ ಕೊಟ್ಟಿದ್ದಾರೆ, ನಿರ್ಧರಿಸಿದ್ದಾರೆ. ಮೊದಲನೆಯ ಮಾತ್ರೆಯ ಹೆಸರು ಲಘು, ಅದು ಯು ಆಕಾರದ ಚಿಹ್ನೆಯಲ್ಲಿರ್ತತಿ. ಅದರ ಬೆಲೆ ಎಷ್ಟು? 1 ಅದರ ಬೆಲೆ. ಇದು ಒಂದನೇ ಮಾತ್ರೆ. ಎರಡನೆಯ ಮಾತ್ರೆ ಯಾವುದು ಅನ್ನೋದನ್ನು ಕೂಡ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಎರಡನೆಯ ಮಾತ್ರೆಯ ಹೆಸರು ಯಾವುದಪ್ಪ ಅಂತ ಹೇಳಿದ್ರೆ ಗುರು. ಇದು ಯಾವ ಆಕಾರದಲ್ಲಿರುತ್ತೆ ಅಂತ ಹೇಳಿದ್ರೆ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಗಣಿತದ ವಿಷಯದಲ್ಲಿ ಕಳೆಯುವ ಚಿಹ್ನೆ ಬರುತ್ತಲ್ಲ, ಮೈನಸ್ ಅಂತ ನೀವು ಕರಿತೀರಿ. ಈ ಮೈನಸ್ ಆಕಾರದ ಚಿಹ್ನೆಯನ್ನ ಹೊಂದಿರತಕ್ಕಂಥದ್ದೇ ನಮ್ಮ ಛಂದಸ್ಸಿನಲ್ಲಿ ಅದರ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಗುರು ಅಂತ ಹೇಳಿ ಕರೀತಾರೆ, ಗುರು. ಹಾಗಾದ್ರೆ ಇದರ ಬೆಲೆ ಎಷ್ಟು ಅಂತ ಹೇಳಿದ್ರೆ ಗೊತ್ತಿಟ್ಕೊಳ್ಳಿ, ಇದರ ಬೆಲೆ 2. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಛಂದಸ್ಸಿನಲ್ಲಿ ಎರಡು ಬಗೆಯ ಮಾತ್ರೆಗಳು, ಒಂದನೇದು ಲಘು, ಎರಡನೇದು ಗುರು. ಲಘು ಅಂದ್ರೆ ಅದು ಯಾವ ಆಕಾರದಲ್ಲಿರುತ್ತೆ? ಯು ಆಕಾರದಲ್ಲಿರುತ್ತೆ, ಅದರ ಬೆಲೆ 1. ಇನ್ನು ಗುರು ಗಣಿತದಲ್ಲಿ ಕಳೆಯುವ ಚಿಹ್ನೆ ಮೈನಸ್ ಆಕಾರದಲ್ಲಿರುತ್ತೆ, ಅದರ ಬೆಲೆ ಎಷ್ಟಪ್ಪ ಅಂತ ಹೇಳಿದ್ರೆ 2. ನೀವು ಅವುಗಳ ಬೆಲೆಯನ್ನ ಬಹಳ ಮುಖ್ಯವಾಗಿ ನೆನಪಲ್ಲಿಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಅವನ್ನ ಪದ್ಯದ ಸಾಲುಗಳ ಮೇಲೆ ಹಾಕ್ತಾ ಹೋಗ್ತೀವಿ. ಹಾಕಿದ ಮೇಲೆ ಗಣವನ್ನ, ಮಾತ್ರೆಗಳನ್ನ ಎಣಿಸಿ ಗಣವನ್ನ ಮಾಡಬೇಕಾದ್ರೆ ಲಘುವಿನ ಬೆಲೆ ಎಷ್ಟು ಅನ್ನೋದು ಸ್ಪಷ್ಟವಾಗಿ ಗೊತ್ತಿರಬೇಕು, ಹಾಗೇನೆ ಗುರುವಿನ ಬೆಲೆ ಎಷ್ಟು ಅಂಥೇಳಿ ಸ್ಪಷ್ಟವಾಗಿ ಗೊತ್ತಿರಬೇಕು. ನಾವು ಅವುಗಳನ್ನು ಎಣಿಕೆ ಮಾಡಿ ಒಂದೊಂದು ಗಣವನ್ನಾಗಿ ಮಾಡ್ತಾ ಹೋಗ್ತೀವಿ. ನಾವು ಅದನ್ನು ಮುಂದಿನ ಅವುಗಳ ಪದ್ಯಗಳಿಗೆ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಈಗ ನಿಮಗೆ ಮಾತ್ರೆಗಳ ಬಗ್ಗೆ ಗೊತ್ತಾಯಿತು ಅಂತ ಹೇಳ್ತೀನಿ. ಎರಡೇ ಮಾತ್ರೆಗಳು, ಒಂದು ಲಘು, ಇನ್ನೊಂದು ಗುರು. ಈಗ ಲಘು ಅನ್ನುವಂತಹ ಮಾತ್ರೆಯನ್ನ ಎಂತಹ ಅಕ್ಷರಗಳಿಗೆ ಹಾಕಬೇಕು, ಹಾಗೇನೆ ಗುರು ಮೈನಸ್ ಆಕಾರದಲ್ಲಿರುವಂತಹ ಈ ಚಿಹ್ನೆಯನ್ನು, ಮಾತ್ರೆಯನ್ನ ಎಂತಹ ಅಕ್ಷರಗಳಿಗೆ ಹಾಕಬೇಕು ಅನ್ನೋದನ್ನ ತಿಳ್ಕೊಳೋದಿದೆಯಲ್ಲ ಮಕ್ಕಳೇ, ಇದೇ ಬಹಳ ಬಹಳ ಅತಿ ಮುಖ್ಯ. ಯಾಕಂದ್ರೆ ಬಹಳಷ್ಟು ಜನ ನಿಮ್ಮಂತಹ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸರಿಯಾಗಿ ತಿಳ್ಕೊಳಲ್ಲ. ಸರಿಯಾಗಿ ತಿಳ್ಕೊಳ್ಳದೆ ಇದ್ದಾಗ ಏನ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆಗೆ ಲಘು ಹಾಕಬೇಕಾಗಿದ್ದಂತಹ ಅಕ್ಷರಕ್ಕೆ ಗುರು ಹಾಕ್ಬಿಡ್ತೀರಿ, ಇಲ್ಲ ಗುರು ಆಗುವಂತಹ ಅಕ್ಷರಕ್ಕೆ ನೀವು ಲಘು ಹಾಕ್ಬಿಟ್ರಿ ಅಂತ ಹೇಳಿದ್ರೆ ಛಂದಸ್ಸಿನ ವಿಷಯ ಸಂಪೂರ್ಣವಾಗಿ ತಪ್ಪಾಗಿಬಿಡುತ್ತೆ. ಒಂದು ಅಕ್ಷರಕ್ಕೂ ಕೂಡ ತಪ್ಪಾಗೋ ಹಾಗಿಲ್ಲ.
ಆದರೆ ಅದನ್ನು ತಿಳ್ಕೋಬೇಕಾದ್ರಾಗ ಅಷ್ಟೇ ಗಮನ ಕೊಟ್ಟು ಕೇಳಿದ್ರಿ ಅಂದರೆ ಅದು ಬಹಳ ಸರಳವಾಗಿ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಮುಂದಿನ ವಿಷಯ ಅದೇ, ಲಘು ಅನ್ನುವ ಮಾತ್ರೆಯನ್ನು ಯಾವುದಕ್ಕೆ ಹಾಕಬೇಕು, ಎಂಥ ಅಕ್ಷರಗಳಿಗೆ ಹಾಕಬೇಕು, ಹಾಗೆಯೇ ಗುರು ಅನ್ನುವಂಥದ್ದನ್ನು ಎಂತಹ ಅಕ್ಷರಗಳಿಗೆ ಹಾಕಬೇಕು ಅನ್ನೋದನ್ನೇ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲನೆಯ ಮಾತ್ರೆಗೆ ನಾವು ಹೋಗೋಣ. ಯಾವುದಪ್ಪ ಅದು ಮೊದಲನೆಯ ಮಾತ್ರೆ ಅಂತ ಹೇಳಿದ್ರೆ ಲಘು. ಗೊತ್ತಿಟ್ಕೊಳ್ಳಿ, ಲಘು. ಲಘುವನ್ನ ಯಾವುದಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿಗೆ ಬರೋಣ. ಮೊದಲನೆಯ ಮಾತ್ರೆ ಯಾವುದದು? ಲಘು. ಈ ಲಘು ಅದು ಹೇಗಿರುತ್ತೆ ಅದನ್ನೇ ನಾನು ಮುಂದೆ ಆವರಣ ಚಿಹ್ನೆಯಲ್ಲಿ ಬರೆದು ನಿಮಗೆ ತೋರಿಸ್ತಾ ಇದ್ದೀನಿ. ಯು ಆಕಾರದಲ್ಲಿದೆ. ಬಹಳ ಮುಖ್ಯ, ಯಾವ ಅಕ್ಷರಗಳಿಗೆ ಲಘು ಹಾಕಬೇಕು ನೆನಪಿಡಿ ಮಕ್ಕಳೇ. ನಮ್ಮ ಕನ್ನಡ ವರ್ಣಮಾಲೆಯ ಪರಿಚಯ ನಿಮಗೆ ಇದೆ ಅಂತ ನಾನು ಭಾವಿಸ್ತೀನಿ. ವರ್ಣಮಾಲೆಯಲ್ಲಿ ಮೊದಲಿಗೆ ಮೊದಲನೇ ವಿಧವಾಗಿರ್ತಕ್ಕಂತಹ ಸ್ವರಗಳು ಅಂತ ಏನದವಲ್ಲ, ಸ್ವರಗಳಲ್ಲಿ ಮತ್ತೆ ಎರಡು ವಿಧ ಮಾಡಿದ್ದೀವಿ ನಾವು. ಏನನ್ನ ಮಾಡಿದ್ದೀವಿ? ಒಂದು ಹ್ರಸ್ವ ಸ್ವರಗಳು ಅಂತ ಮಾಡಿದ್ದೀವಿ, ಇನ್ನೊಂದು ದೀರ್ಘ ಸ್ವರಗಳು ಅಂತ ಹೇಳಿ ಮಾಡಿದೀವಲ್ಲ. ಅದರಲ್ಲಿ ಮೊದಲನೇದೇನಿದೆಯಲ್ಲ ಹ್ರಸ್ವ ಸ್ವರ ಅಂತ ಹೇಳಿ, ಆ ಹ್ರಸ್ವ ಸ್ವರಾಕ್ಷರಗಳಿಗೆ ನಾವು ಏನು ಹಾಕ್ಬೇಕಪ್ಪ ಅಂತ ಹೇಳಿದ್ರೆ ಲಘು ಚಿಹ್ನೆಯನ್ನು ಹಾಕಬೇಕು. ಅದಷ್ಟೇ ಅಲ್ಲ, ಹ್ರಸ್ವ ಸ್ವರಾಕ್ಷರಗಳಿಂದ ಕೂಡಿದ ವ್ಯಂಜನಗಳಿಗೂ ಕೂಡ ನಾವು ಲಘು ಚಿಹ್ನೆಯನ್ನು ಹಾಕಬೇಕು. ನಾನಿಲ್ಲಿ ನಿಮಗೆ ಉದಾಹರಣೆಯನ್ನ ತೋರಿಸ್ತೀನಿ, ಗಮನ ಕೊಟ್ಕೊಳ್ಳಿ. ಇಲ್ಲಿ ಹೇಳ್ತೀನಿ ನೋಡಿ, ನಮ್ಮಲ್ಲಿ ಕನ್ನಡ ವರ್ಣಮಾಲೆಯಲ್ಲಿ ಹ್ರಸ್ವ ಸ್ವರಗಳು ಯಾವ್ಯಾವು ಇಲ್ಲಿ ಗೊತ್ತಾಗ್ತಾ ಇದೆ. ಆ, ಹಾಗೇನೆ ಇ, ಹಾಗೇನೆ ಉ, ಅದಾದ್ಮೇಲೆ ರು, ಅದಾದ್ಮೇಲೆ ಎ, ಆಮೇಲೆ ಓ. ಎಲ್ಲರೂ ಗಮನಿಸ್ತಾ ಇದ್ದೀರಾ? ಕನ್ನಡ ವರ್ಣಮಾಲೆಯಲ್ಲಿ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು ಗೊತ್ತಿರಬೇಕು ನಿಮಗೆ. ಎಷ್ಟದವಪ್ಪ ಅಂತ ಹೇಳಿದ್ರೆ 1, 2, 3, 4, 5, 6. 6 ಹ್ರಸ್ವ ಸ್ವರಾಕ್ಷರಗಳಿದಾವೆ. ಈ ಹ್ರಸ್ವ ಸ್ವರಾಕ್ಷರಗಳು ಪದ್ಯದ ಸಾಲಿನಲ್ಲಿ ಎಲ್ಲೇ ಬಂದಿದ್ರೂ ಕೂಡ ನಾವು ಯಾವ ಮಾತ್ರೆಯನ್ನ ಹಾಕಬೇಕು ಅಂತ ಹೇಳಿದ್ರೆ ಲಘು ಮಾತ್ರೆಯನ್ನ ಹಾಕಬೇಕು. ಆಮೇಲೆ ಆ ಮಾತ್ರೆಯನ್ನ ಹಾಕೋದು ಎಲ್ಲಿ ಅಂತ ಪ್ರಶ್ನೆ ಬರಬಹುದು, ಅಥವಾ ಗೊತ್ತಿಲ್ಲ ಅಂದ್ರೆ ಸರಿಯಾಗಿ ತಿಳ್ಕೊಳ್ಳಿ. ಅಕ್ಷರದ ತಲೆಯ ಮೇಲ್ಭಾಗಕ್ಕೆ ನಾವು ಮಾತ್ರೆಗಳನ್ನು ಹಾಕಬೇಕು. ತೋರಿಸ್ಕೊಡ್ತೀನಿ, ಗಮನ ಕೊಡಿ. ಇಲ್ಲಿ ಆ ಅನ್ನೋ ಅಕ್ಷರ ಇದೆ ಅಂದ್ರೆ ಇದರ ಮೇಲೆ ಯು ಆಕಾರದ ಚಿಹ್ನೆಯನ್ನ ಸರಿಯಾದ ರೀತಿಯಲ್ಲಿ ಹಾಕಬೇಕು, ಅಂದ್ರೆ ಲಘು ಚಿಹ್ನೆಯನ್ನ ಸರಿಯಾಗಿ ಹಾಕಬೇಕು. ನೋಡಿ, ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಆ ಅಕ್ಷರದ ತಲೆಯ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೇನೆ ಇ, ಅಕ್ಷರದ ಮೇಲೆ ತೋರಿಸ್ತಾ ಇದ್ದೀನಿ. ಹಾಗೇನೆ ಉ, ಇದಕ್ಕೂ ಕೂಡ ನಾವು ಏನು ಹಾಕ್ತೀವಿ? ಲಘು ಚಿಹ್ನೆಯನ್ನು ಹಾಕ್ತೀವಿ. ರು, ಇದಕ್ಕೂ ಕೂಡ ಲಘು ಚಿಹ್ನೆ. ಹಾಗೇನೆ ಎ, ಇದಕ್ಕೂ ನಾವು ಲಘು ಚಿಹ್ನೆಯನ್ನು ಹಾಕ್ತೀವಿ. ಹಾಗೇನೆ ಓ, ಇದಕ್ಕೂ ಕೂಡ ನಾವು ಲಘು ಮಾತ್ರೆಯನ್ನು ಹಾಕ್ತೀವಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರಬೇಕು, ಹ್ರಸ್ವ ಸ್ವರಾಕ್ಷರಗಳಿಗೆ ಏನಾಗ್ತೀವಿ? ಲಘು ಅನ್ನುವಂತಹ ಮಾತ್ರೆಯನ್ನು ಹಾಕ್ತೀವಿ. ಲಘು ಅಂದ್ರೆ ಅದ್ರ ಬೆಲೆ ಎಷ್ಟು ಹೇಳಿದೆ ನಾನು? 1. ಅಂದ್ರೆ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಹ್ರಸ್ವ ಸ್ವರಗಳಿಗೂ ವ್ಯಾಖ್ಯಾನ ಇದೆ. ವರ್ಣಮಾಲೆ ಮಾಡಬೇಕಾದ್ರೆ ನಾವು ನಿಮಗೆ ತಿಳಿಸಿರ್ತೀವಿ, ಹೇಳಿರ್ತೀವಿ, ಅಥವಾ ನೀವು ತಿಳಿದಿರ್ತೀರಿ. ಏನಂತ ಇದೆ ಹ್ರಸ್ವ ಸ್ವರ ಅಂದ್ರೆ? ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನೇ ನಾವೇನಂತ ಕರಿತೀವಿ ಅಂದ್ರೆ ಹ್ರಸ್ವ ಸ್ವರಾಕ್ಷರಗಳು ಅಂತ ಹೇಳಿ ಕರಿತೀವಿ. ಈಗ ಇಲ್ಲೇ ಬಂತು ನೋಡಿ ಅದರ ವಿಷಯ. ಒಂದು ಮಾತ್ರೆ, ಒಂದು ಮಾತ್ರೆ ಅಂದ್ರೆ ನೋಡಿ ಇಲ್ಲಿ ಒಂದು ಮಾತ್ರೆಯ ಬೆಲೆಯನ್ನ ಹೊಂದಿರತಕ್ಕಂಥದ್ದು ಯಾವುದು? ಲಘು. ಹಾಗಾಗಿ ಈ ಹ್ರಸ್ವ ಸ್ವರಾಕ್ಷರಗಳೆಲ್ಲ ಒಂದು ಮಾತ್ರೆಯ ಬೆಲೆಗೆ ಒಳಪಡುವಂತಹ ಅಕ್ಷರಗಳಾಗಿದ್ದಾವೆ. ನಿಮಗಿನ್ನೂ ಒಂದು ನಾನು ಸರಳವಾಗಿ ಹೇಳಬೇಕಪ್ಪ ಅಂದ್ರೆ, ಎಷ್ಟರ ಮಟ್ಟಿಗೆ ಅವನ್ನು ಉಚ್ಚಾರ ಮಾಡ್ತೀವಿ, ಅವನು ಉಚ್ಚಾರ ಮಾಡೋದಕ್ಕೆ ಹೆಚ್ಚು ಸಮಯ ತಗೊಳೋದಿಲ್ಲ. ಒಂದು ಚಿಟಿಕೆಯ ಸಮಯ, ಒಂದು ಚಿಟಿಕೆ, ಚಿಟಿಕೆ ಹೊಡಿತೀವಲ್ಲ, ಎಷ್ಟೊತ್ತದು? ಒಂದು ಕ್ಷಣ. ಅಥವಾ ಕೆಲವು ವ್ಯಾಖ್ಯಾನಕಾರರು ಬಹಳ ಚೆನ್ನಾಗಿ ಹೇಳ್ತಾರೆ, ಕಣ್ಣರೆಪ್ಪೆ ಮುಚ್ಚಿ ತೆರೆಯುವ ಸಮಯ. ಎಷ್ಟೊತ್ತು ಮುಚ್ತೀವಿ ನಾವು? ಮುಚ್ಚಿ ತೆಗೆದು ಬಿಡ್ತೀವಿ. ಅಂದ್ರೆ ಹ್ರಸ್ವಸ್ವರಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಒಂದು ಚಿಟಿಕೆಯ ಸಮಯ, ಕಣ್ಣರೆಪ್ಪೆ ಮುಚ್ಚಿ ತೆಗೆಯುವ ಸಮಯ, ಅಷ್ಟೇ ಸಮಯ ಸಾಕು. ಯಾವ ಅಕ್ಷರಗಳನ್ನು ಉಚ್ಚಾರಣೆ ಮಾಡೋದಕ್ಕೆ? ಹ್ರಸ್ವ ಸ್ವರಾಕ್ಷರಗಳನ್ನು ಉಚ್ಚಾರಣೆ ಮಾಡೋದಕ್ಕೆ. ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಹಾಗಾಗಿ ಲಘು ಅನ್ನುವಂತಹ ಈ ಮಾತ್ರೆಯನ್ನ ನಾವು ಮೊದಲಿಗೆ ಎಂಥ ಅಕ್ಷರಗಳಿಗೆ ಹಾಕಬೇಕು? ಎಲ್ಲಿ ಯಾವುದು ಹ್ರಸ್ವ ಸ್ವರಾಕ್ಷರಗಳು ಬಂದಿರ್ತಾವೋ ಅವುಗಳ ತಲೆಯ ಮೇಲೆ ಸರಿಯಾಗಿ ನಾವೇನು ಹಾಕಬೇಕು? ಲಘು ಚಿಹ್ನೆಯನ್ನ ಹಾಕಬೇಕು. ಆಮೇಲೆ ಮಕ್ಕಳೇ, ಒಂದನ್ನು ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ತೋರಿಸ್ತೀನಿ. ಚಿಹ್ನೆಯನ್ನ ಹಾಕ್ಬೇಕಾದ್ರೆ ನೇರವಾಗಿ ಇರಬೇಕೇ ಹೊರತಾಗಿ ನೀವು ಚಿಹ್ನೆಯನ್ನ, ಲಘು ಚಿಹ್ನೆಯನ್ನ ಹಾಕ್ಬೇಕಾದ್ರೆ ಅಕಸ್ಮಾತ್ ಕೆಳಗಡೆ ಈ ಕಡೆಗೆ ಒಂದ್ ಕಡೆಗೆ ಚಿಕ್ಕದಿದ್ದು ಈ ಕಡೆ ಭಾಗ ದೊಡ್ಡದಿರೋದು, ಅಥವಾ ಈ ಕಡೆ ಭಾಗ ಚಿಕ್ಕದಿದ್ದು ಇದನ್ನು ದೊಡ್ಡದು ಹಾಕೋದು, ಇದೆಲ್ಲದೂ ಕೂಡ ತಪ್ಪಾಗುತ್ತೆ. ಈ ರೀತಿಯಲ್ಲಿ ಹಾಕೋ ಹಾಗಿಲ್ಲ. ಅಥವಾ ನೀವು ಓರೆಯಾಗಿ ಕೂಡ ಹಾಕೋಂಗಿಲ್ಲ. ಅಕ್ಷರ ಎಲ್ಲಿರುತ್ತೆ ಈ ಕಡೆ ಓರೆಯಾಗಿ ಅಥವಾ ಈ ಕಡೆ ಓರೆಯಾಗಿ ಹಾಕುವಂತಹ ಪ್ರಯತ್ನವನ್ನ ನೀವು ಮಾಡೋ ಹಾಗೆ ಇಲ್ಲ. ಆಮೇಲೆ ಇನ್ನು ಕೆಲವರು ಗೊತ್ತಿಲ್ಲದೇನೆ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಈ ಚಿಹ್ನೆಯನ್ನ ತಲೆ ಕೆಳಗಾಗಿ ಹಾಕ್ತಾರೆ. ತಲೆ ಕೆಳಗಾಗಿ ಈ ತರ ಹಾಕುವಂತಹ ಪ್ರಯತ್ನ ಮಾಡ್ತಾರೆ. ಇದಂತೂ ಮೊದಲೇ ದಡ್ಡತನ. ಇದು ಸರಿಯಾಗಿ ತಿಳಿದಿರ್ಬೇಕು. ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ ಯು ಆಕಾರದ ಚಿಹ್ನೆ. ನೀವು ಅದನ್ನು ತಲೆ ಮೇಲೆ ಮಾಡಿ ಕಾಲು ಕೆಳಗೆ ಮಾಡಿ ಹಾಕಿದ್ರೆ ಅದನ್ನು ಲಘು ಅನ್ನೋದಿಲ್ಲ. ಅದನ್ನು ಇದು ಪೂರ್ತಿಯಾಗಿ ಅಪಭ್ರಂಶ, ತಪ್ಪಾಗಿಬಿಡುತ್ತೆ. ಆ ರೀತಿ ಹಾಕುವಂತಹ ಪ್ರಯತ್ನವನ್ನ ನೀವು ಮಾಡೋ ಹಾಗಿಲ್ಲ. ಗೊತ್ತಾಯ್ತಲ್ಲ? ಅಂದ್ರೆ ಒಂದು ಅಕ್ಷರ ಇದೆ ಅಂತಂದು ಹೇಳಿದ್ರೆ ಆ ಅಕ್ಷರದ ತಲೆಯ ಮೇಲೆ ನೇರವಾಗಿ ಲಘು ಚಿಹ್ನೆಯನ್ನ ಹಾಕೋದನ್ನ ನೆನಪಲ್ಲಿಟ್ಕೊಂಡಿರ್ಬೇಕು. ಇದು ಲಘುವಿನ ಮೊದಲನೇ ಅಂಶ. ಹ್ರಸ್ವ ಸ್ವರಾಕ್ಷರಗಳು ಎಲ್ಲೆಲ್ಲಿ ಬರ್ತಾವೋ ಅಲ್ಲಲ್ಲಿ ನಾವೇನ್ ಮಾಡಬೇಕು? ಲಘು ಚಿಹ್ನೆಯನ್ನ ಹಾಕಬೇಕು. ಇನ್ನ ಎರಡನೇದೊಂದು ಅಂಶ ಐತಿ ಇದರಲ್ಲೇ, ಲಘು ಅನ್ನುವಂಥದ್ದನ್ನು ಮತ್ತಿನ್ಯಾವ ಅಕ್ಷರಗಳಿಗೆ ಹಾಕ್ಬೇಕು? ನಾನಾಗ್ಲೇ ಹೇಳಿದೆ, ಹ್ರಸ್ವ ಸ್ವರ ಸಹಿತವಾದ ವ್ಯಂಜನಾಕ್ಷರಗಳು ಎಲ್ಲಿ ಬರ್ತಾವೋ ಅಲ್ಲಿ ನಾವು ಈ ಲಘು ಚಿಹ್ನೆಯನ್ನು ಹಾಕಬೇಕು. ಹ್ರಸ್ವಸ್ವರದಿಂದ ಕೂಡಿದ ವ್ಯಂಜನ. ಈಗ ನಿಮಗೆ ಉದಾಹರಣೆಯನ್ನ ಕೊಡ್ತೀನಿ. ಇಲ್ಲಿ ನೋಡಿ, ಈ ಕ ಅನ್ನುವಂತಹ ವ್ಯಂಜನ ಮೂಲ ವ್ಯಂಜನ. ಈ ಮೂಲ ವ್ಯಂಜನಕ್ಕೆ ನಾವು ಸ್ವರ ಆ ಸೇರಿಸಿದ ಮೇಲೆ ಇದು ಏನಾಗುತ್ತೆ? ಕ ಅನ್ನುವಂತಹ ವ್ಯಂಜನ ಆಗುತ್ತೆ. ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಈಗ ಇಲ್ಲಿ ಗಮನಿಸ್ರಿ, ಕ ಅನ್ನುವಂತಹ ಮೂಲ ವ್ಯಂಜನಕ್ಕೆ ನಾವು ಏನ್ ಸೇರಿಸಿದ್ವಿ? ಆ ಅನ್ನುವಂತಹ ಸ್ವರವನ್ನ ಸೇರಿಸಿದ್ವಿ. ಇದು ಹ್ರಸ್ವಸ್ವರ ಸಹಿತ ಸೇರಿದಂತಹ ವ್ಯಂಜನಾಕ್ಷರ ಆಗಿರೋದ್ರಿಂದ ನಾವು ಇದಕ್ಕೆ ಏನ್ ಹಾಕ್ಬೇಕಪ್ಪ ಅಂತ ಹೇಳಿದ್ರೆ ಲಘು ಹಾಕ್ಬೇಕು. ಗೊತ್ತಾಗ್ತಿದೆ ಅಂತ ಅನ್ಕೊಳ್ತೀನಿ. ಹಾಗೇನೆ ಇದೇ ತರದ್ದು ಇನ್ನೊಂದು ಉದಾಹರಣೆ ಕೊಡ್ಬೇಕಪ್ಪ ಅಂತಂತ ಹೇಳಿದ್ರೆ, ಅದೇ ಕ ಅನ್ನುವ ಮೂಲ ವ್ಯಂಜನಕ್ಕೆ ಹ್ರಸ್ವಸ್ವರ ಈ ಸೇರಿಸಿದ್ವಿ ಅಂತ ತಿಳ್ಕೊಳ್ಳಿ. ಅದಕ್ಕೂ ಕೂಡ ಅದು ಕೀ ಅಂತ ಆಗುತ್ತೆ. ಅವಾಗೂ ಕೂಡ ನಾವು ಅದಕ್ಕೆ ಏನಾಗ್ತೀವಿ? ಲಘು ಚಿಹ್ನೆಯನ್ನ ಹಾಕ್ತೀವಿ. ಗೊತ್ತಿಟ್ಕೊಂಡಿರ್ಬೇಕು. ಅಂದ್ರೆ ಹ್ರಸ್ವಸ್ವರ ಸಹಿತವಾದ ವ್ಯಂಜನಾಕ್ಷರಗಳು ಎಲ್ಲಿ ಬರ್ತವೆ ಅವುಗಳಿಗೆ ನಾವೇನನ್ನ ಹಾಕಬೇಕು? ಲಘು ಚಿಹ್ನೆಯನ್ನ ಹಾಕಬೇಕು. ಆದ್ರೆ ಒಂದು ಹಾಗೇನೆ ಇದ್ರ ಜೊತೆ ಜೊತೆಗೇನೆ ಗೊತ್ತಿರ್ತತಿ ನಮಗೆ, ಇನ್ನೊಂದು ಎರಡನೆಯ ಅಕ್ಷರ ಕಾ ದೀರ್ಘ ಬರ್ತತಿ, ಅದು ಲಘುವಿಗೆ ಒಳಪಡೋದಿಲ್ಲ ಮಕ್ಕಳೇ. ಮುಂದೆ ಗುರುವಿನ ಚಿಹ್ನೆ ಏನಿದೆಯಲ್ಲ ಅದಕ್ಕೆ ಒಳಪಡುತ್ತೆ. ಯಾಕಂದ್ರೆ ಇಲ್ಲಿ ದೀರ್ಘ ಇದೆ, ಗೊತ್ತಲ್ಲ ನಿಮ್ಗಳಿಗೆ. ಉದಾಹರಣೆಯನ್ನ ಕೊಡ್ತೀನಿ. ಕಾ ಅನ್ನುವ ಮೂಲ ವ್ಯಂಜನಕ್ಕೆ ದೀರ್ಘ ಸ್ವರ ಆ ಬರೋದ್ರಿಂದ ಕಾ ಆಗಿರೋದು. ಇದು ಏನಾಗುತ್ತೆ ಅಂದ್ರೆ ಗುರು ಆಗುತ್ತೆ. ಅದಕ್ಕೆ ನಾನು ಅದನ್ನ ಹೇಳಿಲ್ಲ. ಅದು ಎಲ್ಲಿ ಬರುತ್ತೆ? ಗುರು ಅನ್ನುವಂತಹ ಅಕ್ಷರಗಳು ಆಗೋದನ್ನ ನಾನು ಹೇಳ್ತೀನಿ, ಅಲ್ಲಿ ಬರುತ್ತೆ. ಈಗ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಲಘು ಚಿಹ್ನೆಯನ್ನ ಯಾವುದಕ್ಕೆ ಬಳಸಬೇಕು? ಲಘು ಮಾತ್ರೆಯನ್ನು ಯಾವುದಕ್ಕೆ ಬಳಸಬೇಕು? ಒಂದು, ಹ್ರಸ್ವ ಸ್ವರಾಕ್ಷರಗಳಿಗೆ ಲಘು ಚಿಹ್ನೆ ಬಳಸಬೇಕು. ಇನ್ನೊಂದು, ಹ್ರಸ್ವ ಸ್ವರ ಸಹಿತವಾದ ವ್ಯಂಜನಾಕ್ಷರಗಳು ಎಲ್ಲೆಲ್ಲಿ ಇಲ್ಲಿ ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಹ್ರಸ್ವ ಸ್ವರಗಳು ಇಲ್ಲಿದಾವೆ. ಇಲ್ಲಿ 6 ಅಕ್ಷರಗಳು ಇದಾವೆ. ಈ 6 ಅಕ್ಷರಗಳಿಂದ ಕೂಡಿದ ವ್ಯಂಜನಾಕ್ಷರಗಳು ಎಲ್ಲೆಲ್ಲಿ ಬರ್ತಾವೋ ಅವೆಲ್ಲವಕ್ಕೂ ಕೂಡ ನಾವು ಯಾವ ಮಾತ್ರೆಯನ್ನು ಬಳಸಬೇಕು? ಲಘು ಮಾತ್ರೆಯನ್ನು ಬಳಸಬೇಕು. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಾತ್ರೆಗಳಲ್ಲಿ ಮೊದಲನೆಯ ವಿಧದ ಮಾತ್ರೆಯಾಗಿರ್ತಕ್ಕಂಥದ್ದು ಯಾವುದು? ಲಘು.
ಲಘು ಚಿಹ್ನೆಯ ಬಗ್ಗೆ ನಾನು ತಿಳಿಸಿಕೊಟ್ಟಿದ್ದೀನಿ. ನಂತರದ ವಿಡಿಯೋದಲ್ಲಿ ಗುರು ಅನ್ನುವಂತಹ ಚಿಹ್ನೆಯನ್ನು ಇಲ್ಲಿ ಗಮನಿಸ್ತಿದ್ದೀರಲ್ಲ, ಗಣಿತದಲ್ಲಿ ಬರುವಂತಹ ಮೈನಸ್ ಆಕಾರದ ಚಿಹ್ನೆ, ಈ ಗುರು ಅನ್ನುವಂಥದ್ದು ಚಿಹ್ನೆಯನ್ನು ಎಂತಹ ಅಕ್ಷರಗಳಿಗೆ ಹಾಕಬೇಕು, ಅದು ಮಕ್ಕಳೇ ಎಲ್ಲೋ ಒಂದು ಕಡೆಗೆ ಲಘುವಿಗಿಂತನೂ ಬಹಳ ಮುಖ್ಯ ಆಗುತ್ತೆ. ಯಾವ ಚಿಹ್ನೆ? ಗುರು ಅನ್ನುವಂತಹ ಚಿಹ್ನೆ. ಸೊ ಹಾಗಾಗಿ ಅದು ಒಂದು ಮುಖ್ಯವಾಗಿರುವಂತಹ 6 ಅಂಶಗಳನ್ನು ಒಳಗೊಂಡಿದೆ. 6 ಥರದ ಅಕ್ಷರಗಳಿಗೆ ನಾವು ಗುರು ಹಾಕಬೇಕು. ನಂತರದ ತರಗತಿಯಲ್ಲಿ ನಾನು ಅದನ್ನು ನಿಮಗೆ ತಿಳಿಸಿಕೊಡ್ತೀನಿ. ಇಲ್ಲಿಯವರೆಗೂ ನಿಮಗೆ ಈ ಹೇಳಿದಂತಹ ವಿಷಯ ಸರಳವಾಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾರೆಲ್ಲ ಕೂಡ ನನ್ನ ವಿಡಿಯೋವನ್ನು ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ಹಾಗೆಯೇ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ, ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ನನ್ನ ಉದ್ದೇಶ ಇಷ್ಟೇ, 10ನೇ ತರಗತಿಯಲ್ಲಿ ಓದುವಂತಹ ಮಕ್ಕಳು ಅಥವಾ 9, 8ನೇ ತರಗತಿಯಲ್ಲಿ ಓದುವಂತಹ ಮಕ್ಕಳು ಅದನ್ನು ಉಪಯೋಗ ಪಡ್ಕೊಳ್ಳಿ ಅನ್ನೋದೇ ಈ ತರಗತಿಯ ಉದ್ದೇಶಗಳಾಗಿದ್ದಾವೆ. ಸೊ ಅದನ್ನೆಲ್ಲರಿಗೂ ಕೂಡ ತಲುಪುವಂತೆ ಮಾಡಿದರೆ ಎಲ್ಲೋ ಒಂದು ಕಡೆಗೆ ಒಂದು ಸಣ್ಣದಾಗಿರ್ತಕ್ಕಂತಹ ಪ್ರಯತ್ನ ಎಲ್ಲರಿಂದನೂ ಸಾಗುತ್ತೆ ಅನ್ನೋದೇ ಉದ್ದೇಶ. ಇಲ್ಲಿಯವರೆಗೂ ತರಗತಿಯನ್ನು ಕೇಳಿದಂತಹ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು.